ಮಾದಾಪುರದ ಗೌಸಿಯ ಸ್ವಲಾತ್ ಸಮಿತಿ ವತಿಯಿಂದ ಜನವರಿ ಏಳು ಮತ್ತು ಎಂಟರಂದು ಧಾರ್ಮಿಕ ಪ್ರಭಾಷಣ ಮತ್ತು ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಎಂ ಉಂಬರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾದಾಪುರದ ಪಂಚಾಯಿತಿ ಸಭಾಂಗಣದಲ್ಲಿ ಎರಡು ದಿನಗಳ ಕಾಲ ಕಾರ್ಯಕ್ರಮ ನಡೆಯಲಿದ್ದು, ಅಧ್ಯಕ್ಷತೆಯಿಂದ ತಾನು ವಹಿಸಿಕೊಂಡಿರುವುದಾಗಿ ತಿಳಿಸಿದರು. ಜನವರಿ ಏಳರಂದು ಸಮೀರ್ ದಾರಿಮಿ ಕೊಲ್ಲಂ ಅವರಿಂದ ಧಾರ್ಮಿಕ ಪ್ರಭಾಷಣ ನಡೆಯಲಿದ್ದು, ಎಂಟರಂದು ಪ್ರವಾದಿಯವರ ಕುಡಿ ಬಾಯಾರ್ ತಂಗಳ್ ನೇತೃತ್ವದಲ್ಲಿ ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಕ್ರಮಕ್ಕೆ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ, ಕಾಂಗ್ರೆಸ್ ಅಲ್ಪಸಂಖ್ಯಾತ ಅಧ್ಯಕ್ಷ ಹನೀಫ್ ಚೌಕಂಡಳ್ಳಿ, ಮೊಹಿಯುದ್ದೀನ್ ಜುಮಾ ಮಸೀದಿ ಅಧ್ಯಕ್ಷ ಎಪಿ ಅಕ್ಬರ್, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಂಸ ಕೊಟ್ಟಮುಡಿ, ಮಾದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಉಮೇಶ್ ಉತ್ತಪ್ಪ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಕೆಎ ಲತೀಫ್ ಸೇರಿದಂತೆ ಇತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
ತಾರೀಕಿನಂದು ಒಂದು ಧಾರ್ಮಿಕ ಪ್ರಭಾಷಣ ಹಾಗೂ ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜಮಾತಿನ ಖತೀಬರಾದಂತಹ ಮೊಹಮ್ಮದ್ ಶಾ ಶಾಫಿ ಸಕಾಫಿರವರು ನಡೆಸಲಿದ್ದಾರೆ. ಈ ಎರಡು ಕಾರ್ಯಕ್ರಮದ ಎರಡು ದಿನದ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಉಮರ್ ಎಂ ಗೌಸ್ಯ ಸಲಾತ್ ಕಮಿಟಿಯ ಅಧ್ಯಕ್ಷರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಮಂತರ್ಗೌಡರವರು ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಈ ಒಂದು ಮೊದಲನೇ ದಿನ ಧಾರ್ಮಿಕ ಪ್ರಭಾಷಣಕ್ಕೆ ಶಮೀರ್ ದಾರಿಮಿ ಕೊಲ್ಲಂರವರು ಆಗಮಿಸಿ ಮತ ಪ್ರಭಾಷಣವನ್ನು ನೀಡಲಿದ್ದಾರೆ. ಎರಡನೇ ದಿನದ ಬಡ ಹೆಣ್ಣುಮಗಳ ವಿವಾಹ ಕಾರ್ಯಕ್ರಮಕ್ಕೆ ಪ್ರವಾದಿ ವರ್ಯರ ಕುಡಿ ಬಾಯಾರ್ ತಂಗಳರವರು ನೇತೃತ್ವವನ್ನು ವಹಿಸಲಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಮಾದಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸೋಮಣ್ಣ ಎಂ ಜಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಉತ್ತಪ್ಪನವರು, ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂತಹ ಹನೀಫ್ ಚೌಕಂಡಳ್ಳಿರವರು, ಹಾಗೆಯೇ ಹೊದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಅನ್ ಹಂಸ ಕೊಟ್ಟಮುಡಿ ಹಾಗೂ ಮಾಜಿ ಶಾಸಕರಾದಂತಹ ಇಬ್ರಾಹಿಂ ಮಾಸ್ಟರ್, ಮೊಹಿದ್ದೀನ್ ಜುಮಾ ಮಸೀದಿಯ ಅಧ್ಯಕ್ಷರಾದಂತಹ ಅಕ್ಬರ್ ಎಪಿ ಹಾಗೂ ಇತರ ಗಣ್ಯರು ಭಾಗವಹಿಸಲಿದ್ದಾರೆ. ಮದುವೆಗೆ ಆಗಿದೆ ಆಲ್ರೆಡಿ, ನೋಂದಣಿ ಆಗಿಲ್ಲ. ನಾವು ನಮ್ಮ ಜಮಾತಿಗೆ ಒಳಪಟ್ಟಂತ ಒಂದು ಹೆಣ್ಮಗಳು ವಿವಾಹ ಕಾರ್ಯಕ್ರಮ ಮಾಡ್ತೀವಿ. ಒಬ್ಬರು ಒಬ್ಬರು.
ಇನ್ನೂ ಅವಕಾಶ ಇದೆಯಾ?
ಇನ್ನೂ ಇಲ್ಲ ಸರ್, ಆಗಿಲ್ಲ. ಡೇಟ್ ಫಿಕ್ಸ್ ಆಗೋಗಿದೆ, ಇನ್ನೂ ಅವಕಾಶ ಇಲ್ಲ.
ಸರ್, ಇದು ಈ ವರದಿ ಆಯ್ತಿದೆಯಾ? ಹಾಂ, ಓಕೆ ಓಕೆ. ಈಗ ಸರ್ ಮಾತಾಡ್ಬೋದಾ? ಸರ್, ನಮ್ಮ ಜಮಾತಿನಲ್ಲಿ ಮೂವತ್ತು ಮೂವತ್ತೈದು ವರ್ಷ ಮುಂಚೆಯಿಂದಲೇ ನಮ್ಮ ಹಿರಿಯರು ನಮ್ಮ ಈ ಮಾದಾಪುರ ಮೊಹಿದ್ದೀನ್ ಜಮಾ ಮಸೀದಿಯ ಇದು ಅಂಡರಲ್ಲಿ ಒಂದು ಯೂತ್ ಕಮಿಟಿ ಅಂತ ಒಂದು ನೇಮಕ ಮಾಡ್ಕೊಂಡಿದ್ರು. ಅವರು ಅವಾಗಲೇ ಒಂದು ಒಳ್ಳೊಳ್ಳೆ ಕಾರ್ಯ ಈ ರೀತಿದು ಒಳ್ಳೊಳ್ಳೆ.
ಕಾರ್ಯ ನಡೆಸ್ಕೊ ಬರ್ತಾ ಇದ್ವಿ. ತದನಂತರ ಆಮೇಲೆ ಆ ಒಂದು ಕಮಿಟಿಗೆ ನಾವು ನೂತನವಾಗಿ ಒಂದು ಗೌಸಿಯಾ ಸಲಾತ್ ಕಮಿಟಿ ಎಂಬ ಒಂದು ನಾಮಕರಣ ಮಾಡೋದ್ರೊಂದಿಗೆ ನಾವು ಈಗ ಎರಡು ಸಾವಿರದ ಏಳರಲ್ಲಿ ಮೊಟ್ಟ ಮೊದಲಿಗೆ ನಾವು ಒಂದು ಅನಾಥ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಅದರ ನಂತರ ನಾವು ಬಡ ಹೆಣ್ಣು ಮಕ್ಕಳನ್ನು, ಯಾರಾದರೂ ನಮ್ಮ ಊರಿನಲ್ಲಿ ಬಡ ಹೆಣ್ಣು ಮಕ್ಕಳಿದ್ರೆ ಅಂಥವ್ರನ್ನೂ ಸೇರಿಸ್ಕೊಂಡು, ಅನಾಥ ಮಕ್ಕಳನ್ನು ಸೇರಿಸ್ಕೊಂಡು ಒಂದು ಮದುವೆ ಕಾರ್ಯ ನಡೆಸ್ತಾ ಇದ್ವಿ. ಇದಕ್ಕೆ ನಮಗೆ ಹಲವಾರು ಜನ ನಮಗೆ ಸಹಾಯಸ್ಥವಾಗಿ ಕೈ ಜೋಡಿಸ್ತಾ ಇದ್ದಾರೆ. ಅವ್ರಿಗೂ ಈ ಈ ಪ್ರೆಸ್ ಮೀಟ್ ವತಿಯಿಂದ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮಗೆ ಈ ಕಾರ್ಯಕ್ರಮ ಈ ಬರುವ ಜನವರಿ ಏಳು ಎಂಟು ಈ ಎರಡು ದಿನಾಂಕದಲ್ಲಿ ನಮ್ಮ ಮಾದಾಪುರ ಗ್ರಾಮ ಪಂಚಾಯಿತಿ ಮುಂಭಾಗದ ಆವರಣದಲ್ಲಿ ಒಂದು ಕಾರ್ಯಕ್ರಮ ನೆರವೇರುತ್ತೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ಅದ್ರ ಬಗ್ಗೆ ಎಲ್ಲ ಪ್ರಸ್ತಾಪನೆ ಮಾಡಿದ್ದಾರೆ. ಯಾರಾದರೂ ಅತಿಥಿಗಳು.
ಗೋಷ್ಠಿಯಲ್ಲಿ ಸಮಿತಿ ಕಾರ್ಯದರ್ಶಿ ನಾಜಿಂ, ಕೋಶಾಧಿಕಾರಿ ಎಂಎ ಅಬ್ದುಲ್ಲಾ, ಸದಸ್ಯರು ಪಾಲ್ಗೊಂಡಿದ್ದರು.